Hello friends, welcome to my channel. ನಾನಿವತ್ತು ಸಿ ಸೆಕ್ಷನ್ಗಿಂತ ನಾರ್ಮಲ್ ಡೆಲಿವರಿ ಆದರೆ ಮಗು ಹೆಚ್ಚು ಹೆಲ್ದಿಯಾಗಿರುತ್ತೆ ಅಂತ ಗೈನಕಾಲಜಿಸ್ಟ್ಗಳೇ ಹೇಳ್ತಾರೆ. ಸೊ ಅದಕ್ಕೆ ಏನು ಒಂದು ಮೇಯ್ನ್ ತ್ರೀ ರೀಸನ್ಸ್ ಏನು, ಗೈನಕಾಲಜಿಸ್ಟ್ ಏನು ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಫ್ರೆಂಡ್ಸ್, ಹಿಂದಿನ ವರ್ಷಗಳಲ್ಲಿ ಸಿಸೇರಿಯನ್ delivery ತುಂಬಾ ಅಪರೂಪ. ಇತ್ತೀಚೆಗಂತೂ ನಾರ್ಮಲ್ ಡೆಲಿವರಿ ತುಂಬಾ ಅಪರೂಪ ಆಗೋಗಿದೆ. ಕೆಲವ್ರಿಗೆ ಸಿಸೇರಿಯನ್ ಅನಿವಾರ್ಯ ಆದರೆ ಇನ್ನು ಕೆಲವರು ನೋವು ಸಹಿಸ್ಕೊಳ್ಳೋಕ್ಕಾಗದೆ ಸಿಸೇರಿಯನ್ನ ಮಾಡಿಸ್ಕೊಳ್ತಾ ಇದ್ದಾರೆ. ಆದರೆ ಆರೋಗ್ಯ ರೂಪದಲ್ಲಿ ನೋಡಿದ್ರೆ ಸಿ ಸೆಕ್ಷನ್ಗಿಂತ ನಾರ್ಮಲ್ ಡೆಲಿವರಿ ಉತ್ತಮ ಅಂತ ಹೇಳಿ ಗೈನಕಾಲಜಿಸ್ಟ್ಗಳು ಹೇಳ್ತಾರೆ. ಸೊ ಯಾಕೆ ಅಂತ ಅದು ತಿಳ್ಕೊಳ್ಳೋಣ ನಾವು. ಮೊದಲನೇದಾಗಿ, ಒಂದು ನಾರ್ಮಲ್ ಡೆಲಿವರಿ ಆಗುವಾಗ ಮಗುವಿಗೆ ಒಂದು ಒಂದು ಒತ್ತಡ ಏನಿರುತ್ತೆ, ಒಂದು ಸ್ಟ್ರೆಸ್ ಅಂತ ಏನು ಹೇಳ್ತಾರೆ, ಅದನ್ನು ತಡ್ಕೊಳ್ಳೋ ಶಕ್ತಿ ಹುಟ್ಟುವಾಗಲೇ ಬರುತ್ತಂತೆ. ನಾರ್ಮಲ್ ಡೆಲಿವರಿನಲ್ಲಿ ಒಂಬತ್ತು ತಿಂಗಳು ತುಂಬಿದ ಮೇಲೆ ಹದಿನೆಂಟರಿಂದ ಇಪ್ಪತ್ತ್ನಾಲ್ಕು ಗಂಟೆಗಳ ಹೆರಿಗೆ ನೋವು ಬಂದ ನಂತರ ಮಗು ಹುಟ್ಟುತ್ತೆ. ಸೊ ಹೀಗೆ ಹೆರಿಗೆ ನೋವು ಬರುವಾಗ ನಮ್ಮ ದೇಹದಲ್ಲಿ ಸ್ಟ್ರೆಸ್ ಅಂದರೆ ಒತ್ತಡದ ಒಂದು ಹಾರ್ಮೋನ್ಗಳು ಬಿಡುಗಡೆಯಾಗುತ್ತೆ. ಅಲ್ಲದೆ ಮಗುವಿಗೆ ಗರ್ಭಕೋಶದಿಂದ ರಕ್ತ ಸಂಚಾರ ಕಡಿಮೆಯಾಗುತ್ತೆ. ಆವಾಗ ಮಗುವಿನ ದೇಹದಲ್ಲಿ ಕಾರ್ಟಿಸೋಲ್ನಂಥ ಹಾರ್ಮೋನು ಬಿಡುಗಡೆಯಾಗುತ್ತಂತೆ. ಸೊ ಸಹಜ ಹೆರಿಗೆಯಲ್ಲಿ ಬಿಟ್ಟು ಬಿಟ್ಟು ನೋವು ಬರುತ್ತಲ್ಲ, ಹೀಗೆ ನೋವು ಬರುವಾಗ ಮಗುವಿಗೆ ಒಂದು ಆ ಸ್ಟ್ರೆಸ್ನ ತಡ್ಕೊಳ್ಳೋವಂಥ ಶಕ್ತಿ ಬರುತ್ತೆ ಅಂತ ಗೈನಕಾಲಜಿಸ್ಟ್ಗಳು ಹೇಳ್ತಾರೆ. ಇನ್ನು ಎರಡನೇದಾಗಿ, ಸಹಜ ಹೆರಿಗೆಯಲ್ಲಿ ಮಗುವಿನ ಶ್ವಾಸಕೋಶ ತುಂಬಾ ಆರೋಗ್ಯವಾಗಿರುತ್ತಂತೆ. ಯಾಕೆಂತಂದರೆ ಸಹಜ ಹೆರಿಗೆಯಲ್ಲಿ ಒಂದು ನಮ್ಮ ಒಂದು ಜನನೇಂದ್ರಿಯ ಮೂಲಕ ಹೊರಗಡೆ ಬರುತ್ತಲ್ವ, ಹೊರಗಡೆ ಬರುತ್ತೆ, ನಂತರ ದೇಹ ಹೊರಗಡೆ ಬರುತ್ತೆ. ಹೀಗೆ ಮಗು ಹೊರಗಡೆ ಬರುವಾಗ ಮಗುವಿನ ಶ್ವಾಸಕೋಶ ಕಂಪ್ರೆಸ್ ಆಗತ್ತೆ. ಸೊ ಗರ್ಭದೊಳಗಡೆ ಇದ್ದಾಗ ಏನಾದರೂ ನೀರು ಕುಡ್ದಿದ್ರೆ ಅದು ಹೊರಗಡೆ ಬರುತ್ತಂತೆ. ಇದರಿಂದ ಶ್ವಾಸಕೋಶದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಮಗುವಿನ ಉಸಿರಾಟ ಕೂಡ ಚೆನ್ನಾಗಿರುತ್ತೆ. ಆದರೆ ಇದು ಸಿ ಸೆಕ್ಷನ್ ಹೆರಿಗೆಯಲ್ಲಿ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಮಗುವಿನ ಶ್ವಾಸಕೋಶ ಆರೋಗ್ಯಕ್ಕೆ ಸಹ ಆರೋಗ್ಯಕ್ಕೆ ಸಹಜ ಹೆರಿಗೆ ತುಂಬಾ ಒಳ್ಳೆಯದಂತ ಹೇಳ್ತಾರೆ. ಇನ್ನು ಮೂರನೇದಾಗಿ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತಂತೆ. ನಮ್ಮ ಜನನೇಂದ್ರಿಯದಲ್ಲಿ ಕೆಲವೊಂದು ಒಳ್ಳೆಯ ಬ್ಯಾಕ್ಟೀರಿಯಾಗಳಿರುತ್ತೆ. ಮಗು ಜನನೇಂದ್ರಿಯ ಮೂಲಕ ಹೊರಗಡೆ ಬರುವಾಗ ಆ ಒಳ್ಳೆಯ ಬ್ಯಾಕ್ಟೀರಿಯಾಗಳು ಮಗುವಿನ ದೇಹದೊಳಗಡೆ ಸೇರ್ಕೊಳ್ತವಂತೆ. ಇದರಿಂದ ಆ ಮಗುವಿನ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಸೊ ಇದರಿಂದಾಗಿ ಆ ಮಗುವಿನಲ್ಲಿ ಅಸ್ತಮ, ಅಲರ್ಜಿ, ಆಗಾಗ ಕಾಯಿಲೆ ಬೀಳೋದು, ಈ ಬಗೆಯ ಸಮಸ್ಯೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಅಲ್ಲದೆ ಸಹಜ ಹೆರಿಗೆಯಾದ ಮಕ್ಕಳಲ್ಲಿ ಹೆಚ್ಚಿನ ಮಕ್ಕಳಲ್ಲಿ ಹುಟ್ಟಿದ ತಕ್ಷಣ ಕಂಡುಬರುವ ಉಸಿರಾಟದ ಸಮಸ್ಯೆ, ತೀವ್ರ ಉಸಿರಾಟ ಆಗದೇ ಇರುವಂಥದ್ದು, ಈ ಬಗೆಯ ತೊಂದರೆಗಳು ಕಾಣಿಸ್ಕೊಳ್ಳೋದಿಲ್ವಂತೆ. ಸೊ ಈ ಮೂರೂ ಕಾರಣಗಳಿಂದ ಒಂದು ಏನು ಹೇಳ್ ನಾರ್ಮಲ್ ಡೆಲಿವರಿ ಒಳ್ಳೆಯದಂತ ಗೈನಕಾಲಜಿಸ್ಟ್ಗಳು ಹೇಳ್ತಾರೆ. ಏನಂತಂದರೆ ಸಿ ಸೆಕ್ ಸಿ ಸೆಕ್ಷನ್ ಆಗುವಾಗ ಆ ಮಗು ಒಂದು ಒಂದು ಒತ್ತಡಕ್ಕೆ ಒಳಗಾಗೋದಿಲ್ಲ. ಸೊ ಅದರಿಂದ ಅದಕ್ಕೆ ಒಂದು ಸ್ಟ್ರೆಸ್ಸನ್ನು ತಡ್ಕೊಳ್ಳೋಂಥ ಶಕ್ತಿ ಬರೋದಿಲ್ಲ. ಮತ್ತು ನಮ್ಮ ಜನನೇಂದ್ರಿಯದಲ್ಲಿರುವ ಬ್ಯಾಕ್ಟೀರಿಯಾಗಳು ಅದಕ್ಕೆ ಸಿಗೋದಿಲ್ಲ. ಸೊ ಅದರಿಂದ ಅದಕ್ಕೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ ಅಂತ ಹೇಳಿ ಡಾಕ್ಟರ್ಸ್ಗಳು ಹೇಳ್ತಾರೆ. ಇನ್ನು ಸಿ ಸೆಕ್ಷನ್ ಆಗಿದ ತಕ್ಷಣ ಎಷ್ಟು ವರ್ಷಗಳ ನಂತರ ನಾವು ನಮ್ಮ ಮಗುನ ಮಾಡ್ಕೊಳ್ಬೋದು ಅಂತಂದರೆ ಅದು ಅವರ ಒಂದು ಏಜ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಮೂವತ್ತ ಮೂರು ವರ್ಷ ಮೇಲ್ಪಟ್ಟವರಾಗಿದ್ದರೆ ಎರಡು ವರ್ಷದ ನಂತರ ಪ್ಲ್ಯಾನ್ ಮಾಡ್ಕೊಳ್ಬೋದಂತ ಸೂಚಿಸ್ತಾರೆ. ಯಾಕಂದರೆ ಆಫ್ಟರ್ ತರ್ಟಿ ಫೈವ್ ಆದಮೇಲೆ ಮಕ್ಕಳಾಗೋ ಚಾನ್ಸಸ್ ಸ್ವಲ್ಪ ಕಡಿಮೆ ಆಗುತ್ತಂತೇಳಿ. ಅದೇ ಇಪ್ಪತ್ತೈದು ಇಪ್ಪತ್ತಾರು ವರ್ಷದವರಾಗಿದ್ದರೆ ಎರಡನೇ ಮಗುಗೆ ಒಂದು ಐದು ವರ್ಷ ಅಥವಾ ಮೂರು ವರ್ಷ ನಾಲ್ಕು ವರ್ಷ ಗ್ಯಾಪ್ ಕೊಡ್ ಕೊಡ್ಬೋದು. ಮತ್ತು ಇನ್ನು ಮೊದಲನೇ ಹೆರಿಗೆ ಸಿ ಸೆಕ್ಷನ್ ಆಗಿ ಮತ್ತು ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ ಇದೆಯಾ ಅಂತ ಕೇಳಿದ್ರೆ, ಮೊದಲನೇ ಹೆರಿಗೆ ಸಿ ಸೆಕ್ಷನ್ ಆಗಿ ಮೂರು ವರ್ಷ ಕಳೆದಿದ್ರೆ ಎರಡನೇ ಹೆರಿಗೆ ನಾರ್ಮಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಡಾಕ್ಟ್ರುಗಳನ್ನ ಕನ್ಸಲ್ಟ್ ಮಾಡಿದಾಗ ನಿಮಗೆ ಡಾಕ್ಟರ್ಸ್ ಹೇಳ್ತಾರೆ ಅದು ಆಗತ್ತಾ ಆಗೋದಿಲ್ವಾ, ಅಥವಾ ನಿಮ್ಗೆ ಏನಾದರೂ ಬೇರೆ ಪ್ರಾಬ್ಲಮ್ ಏನಾದರೂ ಇದ್ದರೆ ಅದನ್ನು ಸಜೆಸ್ಟ್ ಮಾಡ್ತಾರೆ. ಸೊ ತಿಳ್ಕೊಂಡ್ರಲ್ಲ ಫ್ರೆಂಡ್ಸ್, ಹೆರಿಗೆ ನಾರ್ಮಲ್ ಹೆರಿಗೆ ನಾ ಒಳ್ಳೆಯದಾ ಅಥವಾ ಸಿಸರಿನ್ ಒಳ್ಳೆಯದಾ ಅಂಥೇಳಿ. ಕೆಲವರಿಗೆ ಅನಿವಾರ್ಯವಾಗಿ ನಾರ್ಮಲ್ ಡೆಲಿವರ್ಸ್ delivery ಮಾಡಿಸ್ಕೊಳ್ಬೇಕಂತ ಇದ್ರೂ ಅನಿವಾರ್ಯವಾಗಿ ಸಿ ಸೆಕ್ಷನ್ ಆಗುತ್ತೆ. ಸೊ ಅದು ಏನೂ ಮಾಡಲಿಕ್ಕಾಗಲ್ಲ. ಯಾಕಂತಂದರೆ ಒಂದು ಮಗುವಿನ ಒಂದು ಪ್ರಾಣ ಕೂಡ, ಒಂದು ತಾಯಿಯ ಪ್ರಾಣ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದರಿಂದ ಕೆಲವರಿಗೆ ಸಿ ಸೆಕ್ಷನ್ ಆಗುತ್ತೆ. ಸೊ ಅದನ್ನು ಏನು ವರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆದಷ್ಟು ನಾರ್ಮಲ್ ಡೆಲಿವರಿ ಆದರೆ ಒಳ್ಳೇದಂತ ನಾನು ಸಹ ಹೇಳ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Thank you for watching.